ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಅಮ್ಮಂಗೆ ಸೀರೆ ಒಡವೆನ ನಾನು ದುಡ್ದಿರೋ ದುಡ್ಡಲ್ಲಿ ತಂದ್ಕೊಡ್ತೀನಿ ರಚನಾ. ನನ್ನ ಅಮ್ಮಂಗೆ ಹಸಿರು ಕಲರ್ ರೇಷ್ಮೆ ಸೀರೆ, ಅದರಲ್ಲೂ ದೊಡ್ಡ ಪನ್ನೀರ್ ಬರುತ್ತಲ್ಲ, ಅದು ಸೂಪರ್ ಕಾಣುತ್ತೆ, ಅದನ್ನು ನಾನು ಪರ್ಚೇಸ್ ಮಾಡ್ತೀನಿ. ಹಾಗೆ ಬಳೆಗಳನ್ನು ಹೇಗೆ ತಗೊಳ್ಳೋದು ಅಂತಾನೆ ಜೀವ. ಗಾಜಿನ ಬಳೆಗಳನ್ನು ತಗೊಳ್ಳಿ, ಅವರು ವಯಸ್ಸಿಗೆ ರಾಯಲಾಗಿ ಕಾಣಿಸುತ್ತೆ ಅಂತಾಳೆ ರಚನಾ. ಕರೆಕ್ಟ್, ಸೀರೆಗೆ ಮ್ಯಾಚ್ ಆಗೋ ಥರ ತರ್ತೀನಿ ಅಂತಾನೆ ಜೀವ. ಅದೆಲ್ಲ ಓಕೆ, ಆದರೆ ಒಡವೆ ತರೋದು ಹೇಗೆ? ಈಗಿನ ಬಂಗಾರದ ರೇಟಿಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತಲ್ವಾ ಅಂತಾನೆ ಬಾಲ. ಇರೋ ಕಾಸಲ್ಲಿ ಒಂದು ಸರ ತಗೊಳ್ಳೋಣ, ನಮ್ಮಮ್ಮ ಸಿಂಪಲಾಗಿ ಬಂದರೂ ರಾಯಲ್ ಆಗಿ ಕಾಣಿಸ್ಬೇಕು ಅಂತಾನೆ ಜೀವ. ರಾಜಮಾತೆ ಥರ ಅಂತಾಳೆ ಕೃಷ್ಣ. ನೀವು ಪೂಜೆಗೆ ರೆಡಿ ಮಾಡ್ಕೊಳ್ಳಿ, ನಾನು ಹೀಗೆ ಹೋಗಿ ಹಾಗೆ ಬಂದುಬಿಡ್ತೀನಿ ಅಂತ ಜೀವ ಹೋಗ್ತಾನೆ. ಅಮ್ಮನ ಮೇಲೆ ಇವನಿಗಿರೋ ಪ್ರೀತಿ ಮಮಕಾರ ಆ ತಾಯಿಗೆ ಯಾವಾಗ ಅರ್ಥ ಆಗುತ್ತೋ ಏನೋ ಅಂತಾನೆ ಬಾಲ. ಬಾಲ, ಇಷ್ಟರಲ್ಲೇ ಅಮ್ಮ ಮಗ ಒಂದಾಗ್ತಾರೆ ನೋಡಿ ಅಂತಾಳೆ ರಚನಾ. ಈಚೆ ರಚನಾ ಕಿಚನಲ್ಲಿ ತರಕಾರಿ ಕಟ್ ಮಾಡ್ತಿರ್ತಾಳೆ. ಜೀವ ಸೀರೆ ಎಲ್ಲ ತಂದು ರಚ್ಚು ಅಂತ ಕರೀತಾನೆ. ಜೀವ ಅಂತ ಸೀರೆ ಬಳೆ ಒಡವೆನ ನೋಡಿ ಖುಷಿ ಆಗ್ತಾಳೆ ರಚನಾ. ಇದು ರೇಷ್ಮೆ ಸೀರೆ, ಅಮ್ಮನ ಕಲರ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ತಗೊಂಡು ಬಂದೆ ಅಂತಾನೆ ಜೀವ. ಸಖತ್ತಾಗಿದೆ ಅಂತಾಳೆ ರಚನಾ. ಇದು ಬಳೆಗಳು, ಬಹುಶಃ ಮನೆಯವರಿಗೆ ಇರಿಟೇಷನ್ ಆಗಬಹುದು ಅಂತಾನೆ ಜೀವ. ಪರವಾಗಿಲ್ಲ, ಉರ್ಕೊಳ್ಳಿ ಬಿಡಿ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತಾಳೆ ರಚನಾ. ಅಮ್ಮಂಗೋಸ್ಕರ ಒಂದು ಚಿಕ್ಕ ಚೈನ್, ಅವ್ರು ಬರೀ ಕೊರಳಲ್ಲಿ ಇರೋದು ಬೇಡ ಅಂತ ಅಂತಾನೆ ಜೀವ. ತುಂಬ ಕ್ಯೂಟಾಗಿದೆ ಜೀವ ಅಂತಾಳೆ ರಚನಾ. ಆಗ ಕನಕಾಂಬರಿ ಬಂದು ನೋಡ್ತಾ ನಿಂತಿರ್ತಾರೆ. ಎಲ್ಲ ಓಕೆ ಅಲ್ವಾ, ಅಮ್ಮಂಗೆ ಇಷ್ಟ ಆಗುತ್ತಲ್ವಾ ಅಂತಾನೆ ಜೀವ. ಖಂಡಿತ ಇಷ್ಟ ಆಗುತ್ತೆ ಅಂತಾಳೆ ರಚನಾ. ಕನಕಾಂಬರಿ ಆಗ ಸಿಟ್ಟಿಂದ ಅಲ್ಲಿಂದ ಹೋಗ್ತಾರೆ. ಅಡಿಗೆಗೇನೋ ರೆಡಿ ಆಗ್ತಿರೋ ಹಾಗಿದೆ ಅಂತಾನೆ ಜೀವ. ಅತ್ತೆಗೆ ಇಷ್ಟ ಆಗೋ ಹಾಗೆ ಅಡಿಗೆಗಳು ಹೇಳಿದ್ನಲ್ಲ ಜೀವ, ಇಷ್ಟು ಬೇಗ ಮರ್ತ್ಬಿಟ್ರಾ ಅಂತಾಳೆ ರಚನಾ. ಹೌದಲ್ವಾ, ಅಮ್ಮಂಗೆ ಇಷ್ಟವಾದ ಕೋಸಂಬರಿ, ಅಕ್ಕಿ ಪಾಯಸ, ಬೇಳೆ ತವೆ ಇದನ್ನೆಲ್ಲ ರೆಡಿ ಮಾಡಬೇಕು, ನಾನೇ ನನ್ನ ಕೈಯಾರೆ ಇವತ್ತು ಇದನ್ನೆಲ್ಲ ರೆಡಿ ಮಾಡ್ತೀನಿ ಅಂತಾನೆ ಜೀವ. ಅದೆಲ್ಲ ಆಗಲ್ಲ, ನಾನು ನಮ್ಮ ಅತ್ತೆಗೆ ನನ್ನ ಕೈಯಾರೆ ಅಡುಗೆ ಮಾಡ್ತೀನಿ ಅಂತಾಳೆ ರಚನಾ. ಇಂಥ ಚಾನ್ಸನ್ನು ನಾನು ಮಿಸ್ ಮಾಡ್ಕೊಳ್ಳಲ್ಲ, ಇವತ್ತು ಎಲ್ಲ ಅಡುಗೆ ನನ್ನ ಕೈಯಿಂದನೇ ಆಗಬೇಕು ಅಂತಾನೆ ಜೀವ. ನನ್ನ ಕೈಯಿಂದ ಅಂತಾಳೆ ರಚನಾ. ನನ್ನ ಕೈಯಿಂದ ಅಂತಾನೆ ಜೀವ. ನನ್ನ ಕೈಯಿಂದ ಅಂತಾಳೆ ರಚನಾ. ಇಬ್ಬರು ಸೇರಿ ಮಾಡೋಣ, ಕ್ರೆಡಿಟ್ ಇಬ್ಬರಿಗೂ ಸೇರಲಿ ಅಂತಾನೆ ಜೀವ. ಈಚೆ ದೇವಿ ಕನಕಾಂಬರಿ ಹತ್ರ, ಹೋ ಹೋ ಸಂಜೀವ ದೊಡ್ಡಮ್ಮಂಗೆ ಹೊಸ ಸ್ಯಾರಿ ತಗೊಂಡು ಬಂದಿದ್ದಾನ, ಹೊಸ ಗೋಲ್ಡ್ ಚೈನ್ ತಗೊಂಡು ಬಂದಿದ್ದಾನ ಅಂತಾಳೆ. ಅಷ್ಟೇ ಅಲ್ಲ ದೇವಿ, ಅವಳಿಗೋಸ್ಕರ ತರಾವರಿ ಅಡುಗೆಗಳು ರೆಡಿ ಮಾಡಿಸ್ತಿದ್ದಾರೆ. ಸಪ್ಪೆ ಊಟ ತಿಂತಿದ್ದವಳು ರುಚಿಯಾದ ಊಟ ಸವಿಯೋಕೆ ರೆಡಿಯಾಗಿದ್ದಾಳೆ. ಹೀಗೆ ಮುಂದುವರೆದ್ರೆ ಅವಳ ಮೇಲೆ ನಮಗಿರೋ ಕಂಟ್ರೋಲನ್ನು ಕಳ್ಕೊಂಡು ಬಿಡ್ತೀವಿ ದೇವಿ ಅಂತಾರೆ ಕನಕಾಂಬರಿ. ಯಾಕೆ ಹಾಗನಿಸ್ತಿದೆ ಅಂತಾಳೆ ದೇವಿ. ಅವಳನ್ನು ನಾವು ಏನೇ ಕೂಡ ಹಾಕಿದ್ರು, ಜನರಿಂದ ದೂರ ಇಟ್ಟರು ಆ ಕತ್ಲೆ ಕೋಣೆಯಿಂದ ಜನರ ಮಧ್ಯೆ ಬರಬೇಕು ಅನ್ನೋ ಆಸೆ ಅವಳಿಗಿದೆ. ಅದನ್ನು ನಾನು ಗಮನಿಸ್ತಿದ್ದೀನಿ. ಒಂದು ಸಲ ಅವಳು ನಮ್ಮ ಮಧ್ಯೆ ಬಂದಳು ಅಂದರೆ ರಚನಾಗೆ ಹತ್ತಿರ ಆಗ್ಬೋದು, ಆ ಸಂಜೀವನ ಮತ್ತೆ ಒಪ್ಕೋಬೋದು ಅಂತಾರೆ ಕನಕಾಂಬರಿ. ನನಗೇನು ಹಾಗನಿಸ್ತಿಲ್ಲ ಅಂತಾಳೆ ದೇವಿ. ಯಾವುದನ್ನು ನಿರ್ಲಕ್ಷ್ಯ ಮಾಡಬಾರ್ದು ಅಂತ ನೀನೇ ಹೇಳ್ತಿದ್ಯಲ್ಲ ದೇವಿ, ಆ ರಚನಾಗೆ ಪದ್ಮಜ ರೂಮ್ ಕಡೆ ಹೋಗಬಾರ್ದು ಅಂತ ವಾರ್ನಿಂಗ್ ಮೇಲೆ ವಾರ್ನಿಂಗ್ ಮಾಡಿದೆ, ಅವಳು ಅದನ್ನು ಫಾಲೋ ಮಾಡಿದ್ಲಾ?
ಉಪಾಯವಾಗಿ ಗಂಡನಿಂದ ವೋಟ್ ಮಾಡಿಸಿ ರಾಣ ಅಂತ ರಾಣನೇ ಅಮ್ಮ ಬರಲಿ ಅನ್ನೋ ಹಾಗೆ ಮಾಡಿಸಿದ್ಲು. ಅಫ್ಕೋರ್ಸ್ ಪದ್ಮಜ ಬಂದರೂ ಅವಳು ಸುಮ್ಮನೆ ಅಂತೂ ಇರಲ್ಲ. ರಾಣನ ಚಿತಾವಣೆಯಿಂದ ಅವಳು ಸಂಜೀವನ ಮೇಲೆ ಗಲಾಟೆಗೆ ಹೋಗ್ತಾಳೆ. ಆದರೂ ಅಂತಾರೆ ಕನಕಾಂಬರಿ, ಅಮ್ಮ ದೊಡ್ಡಮ್ಮ ರೂಮಿಂದ ಹೊರಗೆ ಬರಬಾರ್ದು. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಹಾಗೆ ದೊಡ್ಡಮ್ಮ ಗಲಾಟೆ ಮಾಡಲಿಲ್ಲ ಅಂದರೆ, ಸಂಜೀವಂಗೆ ಅವಮಾನ ಮಾಡಲಿಲ್ಲ ಅಂದರೆ, ಬೈ ಚಾನ್ಸ್ ಗಲಾಟೆ ಆಯಿತು ಅಂತಲೇ ಇಟ್ಕೋ, ಅದರಿಂದ ಜಾಸ್ತಿ ಅನುಕೂಲ ಯಾರಿಗೆ? ರಾಣಂಗೆ. ಅದರಿಂದ ಅವನು ಸ್ಟ್ರಾಂಗ್ ಆಗ್ತಾ ಹೋಗ್ತಾನಮ್ಮ, ಅದು ನಮಗೆ ಡೇಂಜರ್ ಅಂತಾಳೆ ದೇವಿ. ಎಕ್ಸಾಕ್ಟ್ಲಿ ದೇವಿ, ಈ ಜಗದೀಶ್ ಚಂದ್ರ ಮಕ್ಕಳನ್ನು ಯಾರನ್ನೂ ನಂಬೋಕ್ಕಾಗಲ್ಲ, ಎಲ್ಲರೂ ಸ್ವಾರ್ಥಿಗಳೇ. ಆದರೆ ಈ ಪದ್ಮಜನ ತಡೆಯೋದು ಹೇಗೆ ಈಗ ಅಂತಾರೆ ಕನಕಾಂಬರಿ. ಅದನ್ನು ನಾನು ನೋಡ್ಕೋತೀನಿ, ದೊಡ್ಡಮ್ಮ ರೂಮ್ ಬಿಟ್ಟು ಬಿಟ್ಟು ಹೊರಗೆ ಬರಲ್ಲ ಅಂತಾಳೆ ದೇವಿ. ಈಚೆ ದೇವಿಗೆ ದೇವರಿಗೆ ನೈವೇದ್ಯ ರೆಡಿ ಮಾಡಿ ದೇವ್ರ ಮುಂದೆ ಇಟ್ಟಿರ್ತಾರೆ. ಮನೆಯವರೆಲ್ಲ ನಿಂತಿರ್ತಾರೆ. ಈ ಮನೇಲಿ ಇಂಥ ಸಂಭ್ರಮದ ವಾತಾವರಣ ನೋಡಿ ಎಷ್ಟೋ ವರ್ಷ ಆಗಿತ್ತು ಗೊತ್ತಾ ಸಂಜೀವ. ಕೂಡು ಕುಟುಂಬ ಹೀಗೆ ಇರಬೇಕು, ನಗ್ನಗ್ತಾ ಹರಟೆ ಹೊಡ್ಕೊಂಡು ನೋಡೋಕ್ಕೂ ತುಂಬ ಹಿತ ಅನಿಸುತ್ತೆ ಅಂತಾರೆ ಈಶ್ವರ್ಚಂದ್ರ. ಆಗ ಕೃಷ್ಣ ಬಂದು, ಅಮ್ಮ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತಾಳೆ. ರಚನಾ ಖುಷಿಯಿಂದ ದೃಷ್ಟಿ ತೆಗೆದು ಮುದ್ದಾಗಿ ಕಾಣಿಸ್ತಿದ್ಯಾ ಅಂತಾಳೆ. ಒಳ್ಳೆ ಚಿನ್ನದ ಗೊಂಬೆ ಥರ ಕಾಣಿಸ್ತಿದ್ಯಾ ನೀನು ಅಂತಾರೆ ಭಾಮಿನಿ. Thanks ಅಜ್ಜಿ ಅಂತಾಳೆ ಕೃಷ್ಣ. ನನ್ನ ದೃಷ್ಟಿನೇ ತಾಗೋ ಥರ ಇದೆ ಅಂತಾರೆ ಕನಕಾಂಬರಿ. ಆಗ ಕೃಷ್ಣ, ಬೇಬಿ ಅಜ್ಜಿ ಪೂಜೆಗೆ ಬರ್ತಾರಲ್ವಾ, ನನ್ನನ್ನು ಅವರು ಮಾತಾಡಿಸ್ತಾರಲ್ವಾ ಅಂತಾಳೆ. ಯಾಕೆ ಮಾತಾಡ್ಸಲ್ಲ ಕೃಷ್ಣ, ಅಜ್ಜಿಗೆ ಮೊಮ್ಮಕ್ಕಳು ಅಂದರೆ ತುಂಬ ಇಷ್ಟ, ಅದರಲ್ಲೂ ನೀನು ಅಂದರೆ ಅವ್ರ ಮೊಮ್ಮಕ್ಕಳು ಅಂತ ಗೊತ್ತಾದರೆ ಎತ್ತಿ ಮುದ್ದಾಡ್ಬಿಡ್ತಾರೆ ಅಂತಾರೆ ಈಶ್ವರ್ಚಂದ್ರ. ಗೊತ್ತಾಗುತ್ತೆ ಗೊತ್ತಾಗುತ್ತೆ ಬರಲಿ ಇರು ಅಂತ ರಾಣ ಗೊಣಗ್ತಾ ನಗ್ತಾನೆ. ಅತ್ತೆ ದೇವಿಯಲ್ಲಿ ಪತ್ತೆನೇ ಇಲ್ಲ ಅಂತಾನೆ ಬಾಲ. ಹಬ್ಬಗಳು ಬಂತು ಅಂದರೆ ಈ ಹೆಣ್ಮಕ್ಳನ್ನು ಹಿಡಿಯೋದು ತುಂಬ ಕಷ್ಟ ಬಾಲ, ಅವ್ರು ರೆಡಿಯಾಗಿ ಬರೋ ಅಷ್ಟರಲ್ಲಿ ದೇವ್ರ ಹಬ್ಬ ಮುಗಿಸ್ಕೊಂಡು ಹೋಗ್ಬಿಟ್ಟಿರ್ತಾನೆ ಅಂತಾರೆ ಕನಕಾಂಬರಿ. ಆಗ ದೇವಿ ಬಂದು ಎಲ್ಲ ರೆಡಿ ಆಯಿತಾ ಅಂತಾಳೆ. ಎಲ್ಲ ಮುಗಿದ ಮೇಲೆ ನೀನು ಫೈನಲ್ ಟಚಪ್ ಕೊಡೋಕೆ ಬಂದೀಯಾ ಅಂತಾರೆ ಭಾಮಿನಿ. ಕೃಷ್ಣ ಜನ್ಮಾಷ್ಟಮಿ ಪೂಜೆ ಮಾಡೋದಕ್ಕೆ ಏನೇನು ರೆಡಿ ಇರಬೇಕು ಎಲ್ಲ ರೆಡಿ ಇದೆ, ಇನ್ನು ಅತ್ತೆ ಒಬ್ಬರು ಬಂದುಬಿಟ್ರೆ ಪೂಜೆ ಶುರು ಮಾಡ್ಬೋದು ಅಂತಾಳೆ ರಚನಾ. ದೇವಿ ಅಮ್ಮನ ಬಗ್ಗೆ ನಿನಗಿರೋ ಕಾಳಜಿ ಗೊತ್ತು, ಒಂದು ಹತ್ತು ನಿಮಿಷ ಬಂದು ಹೋದರೆ ಸಾಕು ಅಂತಾನೆ ಜೀವ. ರಚನಾ ಸೀರೆ ಒಡವೆನ ತಂದು, ದೇವಿ ಅತ್ತೆಗೆ ಹೊಸ ಬಟ್ಟೆ ಒಡವೆನ ಅವ್ರ ಮಗ ತಂದಿದ್ದಾರೆ, ಈ ಬಟ್ಟೆನೇ ಉಡಿಸಿ ಅತ್ತೆನ ಕರ್ಕೊಂಡು ಬಾ ದೇವಿ ಅಂತ ಅದನ್ನು ಕೊಡ್ತಾಳೆ. ಅತ್ತಿಗೆ ಯಾವುದೇ ಸಮಸ್ಯೆ ಮಾಡದೆ ಬಂದು ಹೋಗಿಬಿಟ್ರೆ ಸಾಕು ಅಂತಾರೆ ಈಶ್ವರ್ ಚಂದ್ರ. ನೀವ್ಯಾಕೆ ಸಮಸ್ಯೆ ಆಗುತ್ತೆ ಅಂತ ಅನ್ಕೋತೀರ ಮಾವ, ನೀವು ಅಂದ್ಕೊಂಡಂಗೆ ಏನೂ ಆಗಲ್ಲ, ನೀವು ನೋಡ್ತೀರಿ ಅತ್ತೆ ಬಂದು ನಮ್ಮ ಜೊತೆ ಸಂತೋಷವಾಗಿ ಹಬ್ಬ ಆಚರಣೆ ಮಾಡ್ತಾರೆ ಅಂತಾನೆ ಬಾಲ. ಬಾಲ ನಿನ್ನ ಬಾಯಿಗೆ ಸಕ್ಕರೆ ಹಾಕ, ನೀನು ಹೇಳ್ದಂಗೆ ನಡೆದ್ಬಿಟ್ರೆ ಸಾಕು ಕಣೋ, ಆ ಕತ್ಲೆ ಕೋಣೆಯಿಂದ ಅತ್ತಿಗೆನ ಇವತ್ತೇ ಹೊರಗಡೆ ಕರ್ಕೊಂಡು ಬರೋಣ ಅಂತಾರೆ ಈಶ್ವರ್ಚಂದ್ರ. ಖಂಡಿತ ನಡೆಯುತ್ತೆ ಏನು ದೇವಿ ಅಂತಾಳೆ ರಚನಾ. ಎಂಟು ವರ್ಷದಿಂದ ಅವರನ್ನು ನಾರ್ಮಲ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದೀವಿ ಅತ್ತಿಗೆ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ, ಈ ಕೃಷ್ಣನ ಆಶೀರ್ವಾದದಿಂದ ನಾವೆಲ್ಲರೂ ಅಂದ್ಕೊಳ್ಳೋ ಹಾಗೆ ಆದರೆ ಸಾಕಲ್ವಾ? ಹಾಗೇನಾದರೂ ಆದರೆ ನನಗಿಂತ ಖುಷಿ ಪಡೋರು ಇನ್ಯಾರಿಲ್ಲ ಅಂತಾಳೆ ದೇವಿ. ಅಕ್ಕ ಸರಿ ಹೋದರೆ ಕಳೆದು ಹೋಗಿರೋ ಸಂತೋಷ ಈ ಮನೆಗೆ ವಾಪಸ್ ಬಂದ ಹಾಗೆ. ದೇವಿ, ನಿನಗೆ ಅಕ್ಕನ ಕರ್ಕೊಂಡು ಬಾ ಹೋಗು ಅಂತಾರೆ ಕನಕಾಂಬರಿ. ದೇವಿ ಹೋಗ್ತಾಳೆ. ಇಷ್ಟೆಲ್ಲ ಸಂತೋಷ ನಿನ್ನಿಂದ ರಚ್ಚು, ನನಗೆ ಈ ಹೊಸ ಬದುಕನ್ನು ಕಟ್ಕೊಟ್ಟಿದ್ದಕ್ಕೆ, ಮನೆಗೆ ಹೊಸ ಬೆಳಕನ್ನು ತರ್ತಿದ್ಯಾ, ಅಮ್ಮನ ಆಶೀರ್ವಾದ ಒಂದು ಸಿಕ್ಕರೆ ಸಾಕು ನಮಗೆ ಅಂತಾನೆ ಜೀವ. ಖಂಡಿತ ಸಿಗುತ್ತೆ, ಯೋಚನೆ ಮಾಡಬೇಡಿ, ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿ ಕಾಣ್ತಿದ್ದೀರಾ ಅಂತಾಳೆ ರಚನಾ. ಹಬ್ಬಕ್ಕೆ ಅಮ್ಮ ಬರ್ತಿದ್ದಾರಲ್ವಾ, ಮನಸ್ಸು ಒಂಥರ ಖುಷಿ ಆಗ್ತಿದೆ, ಮನಸ್ಸು ಭಾರ ಆಗ್ತಿದೆ ಅಂತಾನೆ ಜೀವ. ಆಗ ರಚನಾ ಜೀವನ ಕೈನ ಹಿಡ್ಕೋತಾಳೆ. ದೇವಿ ವಾಪಸ್ ಬರ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ದೇವಿನೇ ನೋಡ್ತಾರೆ. ದೇವಿ, ಯಾಕಿದೆಲ್ಲ ವಾಪಸ್ ತಂದಿದ್ಯಾ, ಅಕ್ಕ ಎಲ್ಲಿ ಅಂತಾರೆ ಕನಕಾಂಬರಿ. ಅಮ್ಮ ದೊಡ್ಡಮ್ಮ ಬರಲ್ಲ ಅಂದ್ಬಿಟ್ರು ಅಂತಾಳೆ ದೇವಿ. ಅಮ್ಮ ಬರಲ್ಲ ಅಂದ್ರ ಅಂತಾನೆ ಜೀವ. ಹ್ಞೂ ಅಣ್ಣ, ನಾನು ಎಷ್ಟೇ ಕರೆದ್ರೂ ನನಗೆ ಯಾರ ಮುಖನೂ ನೋಡೋಕೆ ಇಷ್ಟ ಇಲ್ಲ, ನಾನು ಬರಲ್ಲ ಅಂತ ಹೇಳಿಬಿಟ್ರು ಅಂತಾಳೆ ದೇವಿ. ಅದು ಹೇಗೆ ಸಾಧ್ಯ ಅತ್ತೆ, ಹಾಗೆಲ್ಲ ಹೇಳೋಕೆ ಸಾಧ್ಯನೇ ಇಲ್ಲ ಅಂತಾಳೆ ರಚನಾ. ಅದು ಹೇಗೆ ಹೇಳ್ತೀಯ ನೀನು, ಹಬ್ಬಕ್ಕೆ ನಾನು ಬರ್ತೀನಿ ಅಂತ ನಿನ್ನನ್ನೇನಾದರೂ ಕರೆದು ಹೇಳಿದ್ರಾ ಅಂತಾರೆ ಭಾಮಿನಿ. ಹಾಗೆಲ್ಲ ಏನೂ ಇಲ್ಲ ಅತ್ತೆ ಅಂತಾಳೆ ರಚನಾ. ಮತ್ತು ದೇವಿ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ವಾ ರಚನಾ ಅಂತಾರೆ ಕನಕಾಂಬರಿ. ನಂಬಿಕೆ ಪ್ರಶ್ನೆ ಅಲ್ಲ ಚಿಕ್ಕಮ್ಮ, ಅಮ್ಮ ಬಂದೇ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂತಾನೆ ಜೀವ. ಆದರೆ ನಮ್ಮ ಎಕ್ಸ್ಪೆಕ್ಟೇಷನ್ ನೆರವೇರ್ತಿಲ್ಲ ಅಂತಾರೆ ಈಶ್ವರ್ಚಂದ್ರ. ದೇವಿ, ಅತ್ತೆ ಜೊತೆ ನಾನು ಮಾತಾಡಬೇಕು ಅಂತಾಳೆ ರಚನಾ. ನೀನು ಯಾಕೆ ಮಾತಾಡಬೇಕು, ಅವ್ರ ಹತ್ರ ಅಕ್ಕ ಕೋಪದಲ್ಲಿದ್ದಾಳೆ, ಬೈದು ಕಳಿಸಿದ್ಲು ಅಂತ ಅಂತಾರೆ ಕನಕಾಂಬರಿ. ನಾನು ಅವರನ್ನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಯಾಕೆ, ನೀವೆಲ್ಲರೂ ಬನ್ನಿ, ಎಲ್ಲರೂ ಸೇರಿ ಅವರನ್ನು ರಿಕ್ವೆಸ್ಟ್ ಮಾಡೋಣ ನಡೀರಿ ದೇವಿ ಅಂತಾಳೆ ರಚನಾ. ಆಗ ಎಲ್ಲರೂ ಪದ್ಮಜ ರೂಮಿಗೆ ಬರ್ತಾರೆ. ಜೀವ ಮತ್ತು ಬಾಲಕೃಷ್ಣ ಹೊರಗಡೆ ನಿಂತಿರ್ತಾರೆ. ಪದ್ಮಜ ತಲೆ ಕೆಳಗೆ ಹಾಕಿ ಬೆಡ್ ಮೇಲೆ ಕೂತಿರ್ತಾರೆ. ಅತ್ತೆ, ಜನ್ಮಾಷ್ಟಮಿ ಪೂಜೆಗೆ ಎಲ್ಲವೂ ರೆಡಿಯಾಗಿದೆ, ನೀವು ಬರಬೇಕು ಅತ್ತೆ ಅಂತಾಳೆ ರಚನಾ. ಏಯ್, ಯಾರೇ ನೀನು? ಏಯ್ ಕನಕ, ಯಾರೇ ಇವಳು, ನಮ್ಮನ್ನೇಕೆ ಅತ್ತೆ ಅಂತ ಕರಿತಿದ್ದಾಳೆ ಅಂತಾರೆ ಪದ್ಮಜ. ಅಕ್ಕ, ಇವಳು ಬೇರೆ ಯಾರೂ ಅಲ್ಲ ಅಕ್ಕ, ನಮ್ಮ ಸಂಜೀವನ ಹೆಂಡ್ತಿ ರಚನಾ, ನಿನ್ನ ಸೊಸೆ ಅಂತಾರೆ ಕನಕಾಂಬರಿ. ನನಗೆ ಯಾವ ಸಂಜೀವನೂ ಗೊತ್ತಿಲ್ಲ, ಅವನ ಹೆಂಡ್ತಿನೂ ಗೊತ್ತಿಲ್ಲ, ಹೋಗೋ ಕೇಳಿ ಇವಳಿಗೆ ಅಂತಾರೆ ಪದ್ಮಜ. ಅತ್ತಿಗೆ ಬಂದುಬಿಡಿ ಅಂತಾಳೆ ದೇವಿ. ಅಕ್ಕ ಕೋಪದಲ್ಲಿದ್ದಾರೆ, ಬಂದುಬಿಡಿ ಎಲ್ಲರೂ ಅಂತಾರೆ ಭಾಮಿನಿ. ರಚನಾ ಬಾ ಅಮ್ಮ ಅಂತಾರೆ ಈಶ್ವರಚಂದ್ರ. ಒಂದು ನಿಮಿಷ ಇರಿ ಮಾವ, ಅತ್ತೆ ನೀವು ಬರ್ತೀರಾ ಅಂತ ತುಂಬ ಆಸೆಯಿಂದ ನಾವು ಪೂಜೆಗೆ ಸಿದ್ಧ ಮಾಡ್ಕೊಂಡಿದ್ದೀವಿ, ನಿಮಗೆ ಇಷ್ಟ ಆಗೋ ತಿಂಡಿಗಳನ್ನೆಲ್ಲ ಅವ್ರು ಇವರಿಂದ ತಿಳ್ಕೊಂಡು ಮಾಡಿದ್ದೀವಿ, ಪ್ಲೀಸ್ ನೀವು ಬರಬೇಕು ಅತ್ತೆ, ನೀವು ಕೃಷ್ಣನ ಪೂಜೆ ಮಾಡಿದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತಾಳೆ ರಚನಾ. ಹೋಗ್ತೀಯೋ ಇಲ್ವೋ, ನೀನು ಯಾಕೆ ಇಲ್ಲಿಗೆ ಬಂದು ಎಲ್ಲರೂ ನನಗೆ ಹಿಂಸೆ ಕೊಡ್ತಿದ್ದೀರಾ? ಕನಕಾದೇವಿ, ನನಗೆ ಯಾರನ್ನು ನೋಡೋಕೆ ಇಷ್ಟ ಇಲ್ಲ, ಹೋಗಿ ಇಲ್ಲಿಂದ, ಎಲ್ಲರೂ ಹೋಗಿ ಅಂತ ಪದ್ಮಜ ಕೂಗ್ತಾರೆ. ಅತ್ತೆ, ಎಷ್ಟು ದಿನ ಅಂತ ಈ ಕತ್ಲೆ ಕೋಣೆ ವಾಸ ಮಾಡ್ತೀರಾ, ಪ್ಲೀಸ್ ಹೊರಗಡೆ ಬನ್ನಿ, ನಮ್ಗಳ ಜೊತೆ ಇರಿ ಅತ್ತೆ ಅಂತಾಳೆ ರಚನಾ. ಆಗ ರಚನಾ ಕೆನ್ನೆಗೆ ಬಾರಿಸಿ, ನನಗಿಷ್ಟ ಬಂದಲ್ಲಿ ನಾನಿರ್ತೀನಿ, ನನ್ನ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಕರೆಯೋಕೆ ನೀನ್ಯಾರೇ, ಹೋಗೇ ಇಲ್ಲಿಂದ ಹೋಗೇ ಅಂತಾರೆ ಪದ್ಮಜ. ಚಿಕ್ಕಮ್ಮ ಹೇಳಿದ್ರಲ್ಲ ಅಮ್ಮ, ಇವರು ನಿನ್ನ ಹಿರಿಮಗ ಸಂಜೀವನ್ ಎರಡನೇ ಹೆಂಡ್ತಿ ಅಂತ ಅಂತಾನೆ ರಾಣ. ಆ ಸಂಜೀವನೇ ನನ್ನ ಪಾಲಿಗೆ ಸತ್ತ ಅಂದಮೇಲೆ ಅವನ ಹೆಂಡ್ತಿನ ಕಟ್ಕೊಂಡು ನನಗೇನಾಗಬೇಕು? ಅವ್ನ ಮೊದಲನೇ ಹೆಂಡ್ತಿ ಮಾಧುರಿ ಮಾಡಿದ ಮನೆ ಹಾಳು ಕೆಲಸದಿಂದ ಈ ಮನೇಲಿ ಎಲ್ಲರೂ ಅರ್ಧ ಸತ್ತೋಗಿದ್ದೀವಿ, ಪೂರ್ತಿ ಸಾಯೋದಕ್ಕೆ ಈಗ ಇವಳು ಬಂದಿದ್ದಾಳಾ ಅಂತಾರೆ ಪದ್ಮಜ.
ಈಚೆ ವಜ್ರೇಶ್ವರಿ ಫೋಟೋನ ಹಿಡ್ಕೊಂಡು ನಾನೇ ಮಾಧುರಿನ ಕೊಂದಿದ್ದು ಅಂತ ರಚನೆಗೆ ಗೊತ್ತಾದರೆ ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗಾದರೆ ಮಾಧುರಿ ಸಾವಿಗೆ ರಚನಾ ಕಾರಣ ಅಲ್ಲ, ವಜ್ರೇಶ್ವರಿ ಕಾರಣ ಅನ್ನೋ ಸತ್ಯ ಬಯಲಾಗತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.